ಪವಿತ್ರವಾದಂಥ ಅಗರದ ಶ್ರೀನಿವಾಸ ಕಲ್ಯಾಣೋತ್ಸವದ ಕಾರ್ಯಕ್ರಮದಲ್ಲಿ ಸುಮಾರು ಹತ್ತೆರಡು ವರ್ಷಗಳ ಸತತವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಬಂದು
ರಾಮಚಂದವು ನನ್ನ ಎದೆಯ ತುಂಬ.
ಸತ ವಿಜೃಂಭಣೆಯಿಂದ ಈ ಒಂದು ಜಾತ್ರೆಯ ಅಂಗವಾಗಿ ಹದಿನೈದು ದಿವಸಗಳ ಕಾಲ.
ಕಸ್ತೂರಿ ಶ್ರೀಗಂಧದ ತಿಲಕ ಹೊತ್ತ
ಸ್ವಾಮಿ ವೆಂಕಟರಮಣ ಸ್ವಾಮಿಗೆ ನಾವು ಏನು ಬ್ರಹ್ಮೋತ್ಸವ ನಡೆಸ್ತಾ ಇದ್ದಾಗ ಕಲ್ಯಾಣೋತ್ಸವ ನಡೆಯೋದು ಮದುವೆ ಊಟ ಅಂತೇಳಿ ನಾವು ಭಾವಿಸ್ತೇವೆ ಇದನ್ನು.
ಪೂಜೆ ನೆರವೇ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಪೂಜೆನೂ ಇಟ್ಕೊಂಡ್ಬಿಟ್ಟಿದ್ದೀವಿ ಇಲ್ಲ. ಆ ಪೂಜೆ ಮುಗಿಸ್ಕೊಂಡು ಎಲ್ಲರೂ ಕೈ ಮುಗಿದು ಒಳಗಡೆ ಬಂದು ಇದು ಒಂದು ಸಸ್ಯಕಾಶಿ ಅಂತ ತಿಳ್ಕೊಂಡು ಒಳಗಡೆ ಬಂದಿದ್ರೆ.
Bengaluru ದಿನದಿಂದ ದಿನಕ್ಕೆ ಆಧುನೀಕರಣಗೊಳ್ತಾ ಇದೆ. ಪಾಶ್ಚಿಮಾತ್ಯ ಸಂಸ್ಕೃತಿಗಳು ಬೆಂಗಳೂರಿನ ಮೇಲೆ ಪರಿಣಾಮವನ್ನ ಬೀರ್ತಿದೆ. ಬೆಂಗಳೂರಿಗರೆಲ್ಲರೂ ಕೂಡ ಪಾಶ್ಚಿಮಾತ್ಯರಾಗ್ತಿದ್ದಾರೆ ಅಂತೇಳಿ ಬೆಂಗಳೂರು ಹೊರಗಡೆ ಇರ್ತಕ್ಕಂಥ ಜಿಲ್ಲೆಗಳು ಬೆಂಗಳೂರಿಗರನ್ನ ನೋಡಿ ಅಗನ್ಕೊಳ್ತಾರೆ. ಆದ್ರೆ ಅಕ್ಷರಶಃ ಬೆಂಗಳೂರು ತನ್ನದೇ ಪೂರ್ವಜರು ಬಿಟ್ಟು ಕೊಟ್ಟು ಹೋಗಿರ್ತಕ್ಕಂತಹ ಆ ಸಂಸ್ಕೃತಿಗಳನ್ನ, ಆ ಧಾರ್ಮಿಕ ಆಚಾರಗಳನ್ನ ಇಂದಿಗೂ ಪಾಲಿಸ್ತಾ ಬರ್ತಾ ಇದೆ. ಅವುಗಳಿಗೆ ಇದೀಗ ಬೆಂಗಳೂರು ಸುತ್ತಮುತ್ತಲು ನಡೀತಾ ಇರುವಂತಹ ರಥೋತ್ಸವಗಳು ಕಾರಣವಾಗ್ತವೆ. ಬೆಂಗಳೂರಿನ ಪ್ರತಿಷ್ಠಿತ ಪ್ರದೇಶ ಅಂತಂದ್ರೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಗರ ಗ್ರಾಮದಲ್ಲಿ ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂತಹ ಅಗರ ಗ್ರಾಮದಲ್ಲಿ ಇಲ್ಲಿ ನೆಲೆಸಿರುವಂತಹ ಶ್ರೀ ಶ್ರೀನಿವಾಸ ಸ್ವಾಮಿಯ ಬ್ರಹ್ಮರಥೋತ್ಸವ ಇಂದು ಹುಣ್ಣಿಮೆಯಂದು ಆಯೋಜನೆಗೊಂಡಿತ್ತು. ನೂರಾರು ವರ್ಷಗಳ ಇತಿಹಾಸವನ್ನ ಹೊಂದಿರತಕ್ಕಂತ ದೇಗುಲ ಇದಾಗಿದೆ. ಈ ದೇಗುಲದಲ್ಲಿ ಅಪರೂಪದ ಫೋಟೋಗಳಿದಾವೆ. ನಾವು ಯಾವ ದಿಕ್ಕಿನಲ್ಲಿ ನಿಂತು ಭಗವಂತನನ್ನ ನೋಡ್ತೇವೆ ಆ ದಿಕ್ಕಿಗೆ ಆ ಭಾವಚಿತ್ರಗಳಲ್ಲಿ ಅಂದ್ರೆ ಆ ಫೋಟೋಗಳಲ್ಲಿ ಆ ದೇವರು ನಮ್ಮನ್ನು ನೋಡುವಂತೆ ಭಾಸವಾಗತ್ತೆ, ಅದು ಕಾಣುತ್ತೆ ಕೂಡ. ಅಂದ್ರೆ ಆ ರೀತಿಯಾದಂತ ವಿಶಿಷ್ಟ ಶೈಲಿಯ ಫೋಟೋಗಳು ಬೇರೆಲ್ಲೂ ಕಾಣೋದಕ್ಕೆ ಸಿಗೋದಿಲ್ಲ. ಇದರ ಒಂದು ಐತಿಹ್ಯವಾದರೆ ಇನ್ನು ಇಂದು ಆಯೋಜನೆಗೊಂಡಿದ್ದಂತ ಬ್ರಹ್ಮ ರಥೋತ್ಸವಕ್ಕೆ ಸುತ್ತಮುತ್ತಲಿಂದ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಸಾಕ್ಷಿಯಾಗಿದ್ದರು. ರಥೋತ್ಸವದಲ್ಲಿ ಸಾರಿಗೆ ಸಚಿವರಾಗಿ ಮುಜರಾಯಿ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿರವರು, ಬೊಮ್ಮನಹಳ್ಳಿ ಶಾಸಕ ಸತೀಶ್ ರೆಡ್ಡಿ ಹಾಗೆಯೇ ವಿಧಾನ ಪರಿಷತ್ ಸದಸ್ಯರಾದಂತಹ ರಾಮೋಜಿಗೌಡರು ಭಾಗವಹಿಸಿದ್ದರು. ಈ ಒಂದು ರಥೋತ್ಸವದಲ್ಲಿ ಅನ್ನದಾಸೋಹವನ್ನ ಪಟೇಲ್ ರಮೇಶ್ ಅವರ ಕುಟುಂಬದ ವತಿಯಿಂದ ಮತ್ತು ಶ್ರೀ ಶ್ರೀನಿವಾಸ ಸ್ವಾಮಿಯ ದೇಗುಲದ ಆಡಳಿತ ಮಂಡಳಿ ವತಿಯಿಂದ ಆಯೋಜನೆಗೊಂಡಿತ್ತು. ಈ ಒಂದು ರಥೋತ್ಸವವನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ಭಗವಂತನಿಗೆ ವಿಶೇಷವಾದಂತಹ ಅಂದ್ರೆ ಉತ್ಸವ ಮೂರ್ತಿಗಳಿಗೆ ವಿಶೇಷವಾದಂತಹ ಅಲಂಕಾರವನ್ನ ಮಾಡಿ ರಥದಲ್ಲಿ ಕೂರಿಸಿ ಅಗರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾದಂತಹ ಮೆರವಣಿಗೆ ನಡೆಯಿತು. ಇನ್ನು ದೇಗುಲದಲ್ಲಿ ವಿಶಿಷ್ಟವಾದಂತಹ ಬೆಳ್ಳಿ ಕವಚಗಳೊಂದಿಗೆ ವಿಶೇಷವಾದಂತಹ ವಿವಿಧ ಪುಷ್ಪಗಳಿಂದ ಭಗವಂತನ ಅಲಂಕಾರ ಮತ್ತಷ್ಟು ರೂಪ ಪಡೆದುಕೊಂಡಿತ್ತು. ಅದನ್ನ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಬಂದು ದರ್ಶನವನ್ನ ಪಡೆದುಕೊಂಡರು. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವಂತವರಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನ ಪಟೇಲ್ ರಮೇಶ್ ಕುಟುಂಬ ವತಿಯಿಂದ ಮತ್ತು ಶ್ರೀ ಶ್ರೀನಿವಾಸ ಸ್ವಾಮಿಯ ದೇಗುಲದ ಆಡಳಿತ ಮಂಡಳಿ ವತಿಯಿಂದ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಇದು ಬೆಂಗಳೂರಿನ ಪುರಾತನ ಗ್ರಾಮಗಳ ಪೈಕಿ ಅಗರ ಗ್ರಾಮವೂ ಕೂಡ ಒಂದಾಗಿದೆ. ಈ ಒಂದು ರಥೋತ್ಸವವನ್ನ ನೋಡ್ತಾ ಇದ್ರೆ ಇದೆಲ್ಲೋ ಗ್ರಾಮೀಣ ಭಾಗದಲ್ಲಿ ಇದೆಯಾ ಅಂತ ಅನ್ಸುತ್ತೆ. ಆದ್ರೆ ಇದು ಅಕ್ಷರಶಃ ಬೆಂಗಳೂರಿನ ಹಾಟ್ ಸ್ಪಾಟ್ಗಳ ಪೈಕಿ ಒಂದಾಗಿರುವಂತ ಎಚ್ ಎಸ್ ಆರ್ ಬಡಾವಣೆಗೆ ಹೊಂದಿಕೊಂಡಿರ್ತಕ್ಕಂಥ ಅಗರ ಗ್ರಾಮದಲ್ಲಿ ಶ್ರೀನಿವಾಸ ಸ್ವಾಮಿಯ ಬ್ರಹ್ಮ ರಥೋತ್ಸವ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪ್ರಮುಖರು ಈ ಒಂದು ರಥೋತ್ಸವದ ಬಗ್ಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನಮಃ ಓಂ ಮೂಲಧರ್ಮಾಯ ನಮಃ ಓಂ ಗದಾಧಾರಾಯ ನಮಃ ಓಂ ಸಾರಂಗಪಾಣಯೇ ನಮಃ ಓಂ ನಂದಿಕೇ ನಮಃ ವೆಂಕಟಾಯ ನಮಃ ಓಂ ಅನೇಕಮೂರ್ತಯೇ ನಮಃ ಓಂ ಅವ್ಯಕ್ತಾಯ ನಮಃ ಕಟಿಹಸ್ತಾಯ ನಮಃ ಓಂ ಮೂಲಪ್ರದಾಯ ನಮಃ ಓಂ ದೀನಬಾಂಧವೇ ನಮಃ ಓಂ ಅರ್ಧಾಯ ನಮಃ ಓಂ ತ್ರಿವಿಕ್ರಮಾಯ ನಮಃ ಓಂ ಭೂಪಾಲಾಯ ನಮಃ ಓಂ ವಿರಾಟರೂಪಾಯ ನಮಃ ಓಂ ತ್ರಿವಿಕ್ರಮಜ್ವಾಲಸೃತ್ಯ ಇಂಕಿರಾಂಡಿಕಾರಣಕಾಯ ನಮಃ ಓಂ ನೀಲಮೇಘಶ್ಯಾಮೇ ನಮಃ ಓಂ ಲೋಕಾಧ್ಯಕ್ಷಾಯ ನಮಃ ಓಂ ಜಗದ್ದಾಗ್ನೇ ನಮಃ ಓಂ ಜಗತ್ಪ್ರದೇ ನಮಃ ಓಂ ಜಗದಾಗ್ನೇ ನಮಃ ಓಂ ಜಗತ್ಪ್ರದೇ ನಮಃ ಚಂಡಿದಾರ್ಥಪ್ರದಾಯ ನಮಃ.
ವೈಷ್ಣವಮಸಿ ವಿಷ್ಣುವೇ ತ್ವಾ.
ಇದು ಬಾಡಿನೇ ಬಾಡಿನೇ ಟರ್ನ್ ಆಗುತ್ತೆ ನೋಡಿ.
ಅವನು
ಸ್ಕ್ರೀನ್ ಬರಲ್ಲ, ಸ್ಕ್ರೀನ್ ಮಾತ್ರ ಬರ್ತಾರೆ.
ಏಳನೇ ತಾರೀಕು ಸ್ಟಾರ್ಟ್ ಆಗಿದೆ, ಅದು ಇಪ್ಪತ್ತನೇ ತಾರೀಕು ಲಾಸ್ಟ್. ಅನೇಕ ವರ್ಷಗಳಿಂದ ನಾವು ನಮ್ಮ ಹಿರಿಯರು ನಡ್ಸ್ಕೊಂಬಂದಿದ್ರು. ಅದೇ ರೀತಿ ಈ ಭಾಗದಲ್ಲಿ ಸ್ವಾಮಿ ವೆಂಕಟರಮಣ ಸ್ವಾಮಿಗೆ ನಾವು ಏನು ಬ್ರಹ್ಮೋತ್ಸವ ನಡೆಸ್ತಾ ಇದ್ದಾಗ ಕಲ್ಯಾಣೋತ್ಸವ ನಡೆಯೋದು ಮದುವೆ ಊಟ ಅಂತೇಳಿ ನಾವು ಭಾವಿಸ್ತೇವೆ ಇದನ್ನು. ಆ ಮದುವೆ ಊಟದಲ್ಲಿ ಇವತ್ತು ನಾವು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನಾವು ಪ್ರಾರಂಭ ಮಾಡಿದ್ದು. ಇಲ್ಲಿಗೆ ಮೂವತ್ತೊಂದನೇ ವರ್ಷ ಬೀಳ್ತೈತೆ ಅದು. ನಾವು ಮೊದಲನೇದಾಗಿ ನಾವು ಯಾಕೆ ಹೆಂಗೆ ಪ್ರಾರಂಭ ಮಾಡಿದ್ವಿ ಅಂದರೆ, ನಮ್ಮ ಗ್ರಾಮಕ್ಕೆ ಬಂದು ಭಾಳಷ್ಟು ಜನ ಪಕ್ಕದ ಹಳ್ಳಿಗಳಿಂದ ಬಂದಾಗ ಅವ್ರಿಗೆ ಊಟದ ವ್ಯವಸ್ಥೆ ಇರಲಿಲ್ಲ. ನಾವು ಇಲ್ಲಿ ಕೂತಿದ್ದಾಗ ನಮಗೆ ಊಟ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾಯಿದ್ರು. ಆವಾಗ ನಾವು ಸಣ್ಣದಾಗಿ ಜೊಪ್ಪೆನಲ್ಲಿ ಮೊಸರನ್ನ ಚಿತ್ರಾನ್ನ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದು ಇವತ್ತು ಭಾರಿ ಹೆಬ್ಬರವಾಗಿ ಬೆಳೆದು ಬೆಳೆದಿದೆ. ಈಗ ಇದೀಗ ನಾವು ಒಂದು ಏಳು ಸಾವಿರದಿಂದ ಎಂಟು ಸಾವಿರ ಜನಕ್ಕೆ ನಾವು ಮದುವೆ ಊಟವನ್ನು, ವೆಂಕಟರಮಣ ಸ್ವಾಮಿ ಮದುವೆ ಊಟವನ್ನು ಕೊಡ್ತಾಯಿದ್ದೀವಿ ಪ್ರತಿ ವರ್ಷದಂತೆ. ಇನ್ನೂ ನಾನು ನನ್ನ ಸಣ್ಣ ಸಂಗಡಿಗರಲ್ಲಿ ಬೇಡ್ಕೊಳ್ಳೋದೇನು ಅಂತಂದರೆ, ಇನ್ನೂ ದೇವರು ಅವ್ರಿಗೆಲ್ಲ ಶಕ್ತಿ ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಜನಕ್ಕೆ ಈ
ರಥೋತ್ಸವ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಬಂದಂತ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಂತ ಇತರೆ ಭಕ್ತರು ಕೂಡ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಅಗರದ ಶ್ರೀನಿವಾಸ ಕಲ್ಯಾಣೋತ್ಸವದ ಕಾರ್ಯಕ್ರಮದಲ್ಲಿ ಸುಮಾರು ಹತ್ತೆರಡು ವರ್ಷಗಳಿಂದ ಸತತವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಬಂದು ದೇವರ ಆಶೀರ್ವಾದವನ್ನು ಪಡೆದು, ಅದೇ ರೀತಿಯಾಗಿ ನಮ್ಮ ರಮೇಶ್ ಅವರು ಸುಮಾರು ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಸತತವಾಗಿ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಮಾಡಿ ಈ ಕಾ ಕಲ್ಯಾಣೋತ್ಸವದಲ್ಲಿ ವಿಶೇಷವಾಗಿ ಇಲ್ಲಿನ ಇರ್ತಕ್ಕಂಥ ಭಕ್ತಾದಿಗಳಿಗೆ ಮತ್ತು ಬಡವರಿಗೆ ಮತ್ತು ಸ್ನೇಹಿತರಿಗೆ, ಕುಟುಂಬದವರಿಗೆಲ್ಲ ಸಹ ಊಟದ ವ್ಯವಸ್ಥೆಯನ್ನು ಮಾಡ್ತಾಯಿದ್ದಾರೆ. ಈ ಕಾರ್ಯಕ್ರಮ ತುಂಬ ವಿಜೃಂಭಣೆ ನಡೀತಾ ಇದೆ. ಹಲವಾರು ಈಗಾಗಲೇ ಬೆಳಗ್ಗೆನೇ ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ಬಂದು ದೇವರ ಆಶೀರ್ವಾದವನ್ನು ಪಡೆದು ಹೋಗಿದ್ದಾರೆ. ಅದೇ ರೀತಿಯಾಗಿ ಹಲವಾರು ಗಣ್ಯರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಸುಮಾರು ಆರು ಏಳು ಸಾವಿರ ಜನ ಈ ಕಾರ್ಯಕ್ರಮದಲ್ಲಿ ಊಟ ಮಾಡ್ತಾರೆ. ಎಲ್ಲೋ ಒಂದು ಇದರಲ್ಲಿ ದಾನಗಳಲ್ಲಿ ಶ್ರೇಷ್ಠವಾದ ದಾನ ವಿದ್ಯಾದಾನ, ಅನ್ನದಾನ ಅಂತಾರೆ. ಅಂತ ಅನ್ನದಾನವನ್ನು ಮಾಡಿ ಆ ದೇವರ ಕೃಪೆಗೆ ಪಾತ್ರರಾಗಿ, ಅದೇ ರೀತಿಯಾಗಿ ಇಲ್ಲಿ ವಿಶೇಷವಾಗಿ ಅಲ್ಲಿ ಕಲ್ಯಾಣೋತ್ಸವ ನಡೆದರೂ ಸಹ ಇಲ್ಲಿ ಸಹ ಅವರ ಮೂರ್ತಿಗಳನ್ನು ತಂದು ಪೂಜೆಯನ್ನು ಮಾಡಿ ಒಂದು ಸ್ನೇಹಿತರೆಲ್ಲ ಕರೆಸಿ, ನಾವೆಲ್ಲ ಪ್ರತಿ ಈ ವರ್ಷ ಸ್ವಲ್ಪ ಲೇಟಾಗಿದೆ ಅಷ್ಟೇ ನನಗೆ ಸೆಷನ್ಸ್ ಇರೋದ್ರಿಂದ. ಹಾಗಾಗಿ ಇಂಥ ಪವಿತ್ರವಾದ ಕೆಲಸಗಳನ್ನು ಮಾಡಲಿ. ಇಂಥ ಪವಿತ್ರವಾದ ಕೆಲಸಗಳು ಮಾಡ್ತಾಯಿದ್ದರೆ ಎಲ್ಲೋ ಒಂದು ಕಡೆ ಇವತ್ತು ಮಳೆ ಬೆಳೆ ಇವೆಲ್ಲ ಸಕಾಲಕ್ಕೆ ಆಗಬೇಕಾದ್ರೆ ಇಂಥ ಪುಣ್ಯದ ಕೆಲಸಗಳು, ನಮ್ಮದೇ ಆದ ಸ್ವಾರ್ಥಗಳಲ್ಲಿ ನಾವೇನೆಲ್ಲ ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ಏನೆಲ್ಲ ಕೆಲಸ ಮಾಡ್ತಾ ಇರ್ತೀವೋ, ವರ್ಷಕ್ಕೊಂದು ಸಾರಿ, ಎರಡು ಬಾರಿ, ಮೂರು ಬಾರಿ ಅಟ್ಲೀಸ್ಟ್ ಈ ಥರ ಜನಪರ ಕಾರ್ಯಕ್ರಮ ಮಾಡಿ, ದೇವತಾ ಕಾರ್ಯಕ್ರಮ ಮಾಡಿದರೆ ಈ ಕ ಈ ಕಾರ್ಯ ಈ ಒಂದು ಏರಿಯಾಗೆ, ಈ ಕ್ಷೇತ್ರಕ್ಕೆ ಒಳ್ಳೆಯದಾಗ್ತದೆ. ಆ ನಿಟ್ಟಿನಲ್ಲಿ ಆ ಆ ದೇವರ ಸೇವೆಯನ್ನು ಮಾಡ್ತಕ್ಕಂಥ ರಮೇಶ್ ಅವರು ಮತ್ತು ಎಲ್ಲ ನಮ್ಮ ಅವರ ಸ್ನೇಹಿತರಿಗೆ, ಆ ಕುಟುಂಬದವರಿಗೆ ಇನ್ನಷ್ಟು ಇಂತಹ.
ಸಹ ವಿಜೃಂಭಣೆಯಿಂದ ಈ ಒಂದು ಜಾತ್ರೆಯ ಅಂಗವಾಗಿ ಹದಿನೈದು ದಿವಸಗಳ ಕಾಲ ದಿನ ಒಂದೊಂದು ವಾಹನದ ಮೇಲೆ ಸ್ವಾಮಿಯವರು ಊರು ಸುತ್ತ ಹೋಗಿ ಈ ಈ ದಿನ ಇವತ್ತಿನ ದಿನ ಹದಿನಾಲ್ಕನೇ ತಾರೀಕು ಬ್ರಹ್ಮೋತ್ಸವದ ಅಂಗವಾಗಿ ದೊಡ್ಡ ತೇರಿನಲ್ಲಿ ಎಲ್ಲರಿಗೂ ದೇವರ ಒಂದು ದರ್ಶನ ಆಗ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ನೂ ಸುಮಾರು ಏಳೆಂಟು ಹಳ್ಳಿಗಳಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತೀರ್ಥ ಪ್ರಸಾದ ವಿನಿಯೋಗ. ಈ ಒಂದು ಸ್ವಾಮಿಯಲ್ಲೇ ತುಂಬ ನಂಬಿಕೆ ಇಟ್ಕೊಂಡು ಜನ ಇಲ್ಲಿ ಭಕ್ತಾದಿಗಳು ಬಂದು ಒಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗಿ ಅವರ ಕೋರಿಕೆ ಎಲ್ಲ ನೆರವೇರ್ತಾ ಇದೆ. ಈ ನಮ್ಮ ಊರೂರು ಸುತ್ತಮುತ್ತ ಎಲ್ಲ ಬಂದು ಇದೇ ರೀತಿ ನಡ್ಕೊಂಡು ಹೋಗ್ತಾ ಇದೆ ಈ ದೇವಸ್ಥಾನ.
ಸರ್, ಇಲ್ಲಿ ಏನು ಫೋಟೋಗಳು, ವಿಭಿನ್ನವಾದಂಥ ಫೋಟೋಗಳು ಸ್ವಾಮಿಗಳದ್ದು, ಅದೇನು ಯಾವ
ಏನೇನು ವಿಶೇಷ? ನಮ್ಮ ಈ ಒಂದು ದೇವ ದೇವಾಲಯದ ವಿಶೇಷತೆ ಏನಂದರೆ, ಸುಮಾರು ನೂರೈವತ್ತು ವರ್ಷಗಳ ಮೇಲ್ಪಟ್ಟು ಮೈಸೂರು ಮಹಾರಾಜರು ಚೀನಾ ದೇಶಕ್ಕೆ ಒಂದು ಕೊಡುಗೆಯನ್ನು ಕೊಡ್ತೀವಿ ಅಂತ ಹೇಳಿದಾಗ ನಮ್ಮ ಮುತ್ತಾತನವರಂತ ರಾಮರೆಡ್ಡಿಯವರು ನಮ್ಮ ದೇವಸ್ಥಾನದಲ್ಲಿ ನಾವೊಂದು ಈ ಒಂದು ಫೋಟೋವನ್ನು ನಾವು ಪ್ರಿಸರ್ವ್ ಮಾಡಿಕೊಂಡು ದೇವಾಲಯಕ್ಕೆ ಒಂದು ಅರ್ಪಣೆ ಮಾಡಬೇಕು ಅಂದಾಗ ಮಹಾರಾಜರು ಒಪ್ಪಿ ಈ ಒಂದು ಫೋಟೋಗಳನ್ನು ನಮ್ಮ ದೇವಸ್ಥಾನಕ್ಕೆ ಕೊಟ್ಟಿರ್ತಾರೆ. ಇಲ್ಲಿ ಈ ಥರ ಎಲ್ಲೂ ಬೇರೆ ಕಡೆ ಎಲ್ಲೂ ಕಾಣಲ್ಲ. ಈ ಒಂದು Ravi Varma paintings, gold paintings, pearl ಎಲ್ಲ ಹಾಕಿರುವಂಥ ಒಂದು ಪೇಂಟಿಂಗ್ ಇದು. ಇದೇ ರೀತಿ ನಾವು ಮುಂದುವರ್ಸ್ಕೊಂಡು ಹೋಗಿ ನಾವು ಒಂದು ಫಿಫ್ತ್ ಜನ್ರೇಷನ್ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮುಂದೆ ಹಂಗೆ ನಡ್ಸ್ಕೊಂಡು ಹೋಗ್ತೀವಿ.
ಇನ್ನು ದೇವರಿಗೆ ಏನು ಸೇವೆಗಳು ಮಾಡೋದಕ್ಕೆ ಯಾವ್ಯಾವ ದೇವರುಗಳ ವಾಹನಗಳು ಇಲ್ಲಿದೆ?
ಇಲ್ಲಿ ಸುಮಾರು ಹದಿನೈದು ದಿವಸಗಳ ದಿನ ನಡೆಯುವಂಥ ಒಂದು ರಥೋತ್ಸವದಲ್ಲಿ ದಿನ ಒಂದೊಂದು ಮಾಲ.
ಈ ಒಂದು ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಸಾಕ್ಷಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತ ಇತರೆ ಭಕ್ತರುಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಅನ್ನ.
ನಮಃ. ವಿಶ್ವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ದೋಕ್ಷಗಜಾಯ ನಮಃ, ನರಸಿಂಹಾಯ ನಮಃ, ಅಚ್ಯುತಾಯ ನಮಃ.
ಇರಲಿ ಒಂದು ಅವ್ರಿಗೆ ಕೊಟ್ಟಿರತ್ತಾನೆ ಅದು.
ತತ್ರ ಉತ್ತಮಮಹರ್ಭವತಿ ಸರ್ವಸ್ಯಾಪ್ತೈಃ ಸರ್ವಸ್ಯ ಚಿತ್ತೈಃ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೆ. ಸಂವತ್ಸರಃ ಸಂವತ್ಸರಮೇವ ಭವಂತೆ ಮೋಂಜೆ ಭವತೆ ಮೋಂಜ್ವತೆ. ಮಂಗಳ ನೀರಾಜನಂ ಆಚಮನೀಯಂ ಪರಿಮಳಪತ್ರ ಪುಷ್ಪಾಂಚ ಸಮರ್ಪಯಾಮಿ. ಆವಾಹಿತ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ವಿಸರ್ಜನಾ ಕಾಲ ಮುಹೂರ್ತ ಸುಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಯಸ್ಯ ಸ್ಮೃತ್ಯಾ ಚ ನಾಮೋಕ್ತ್ಯಾ ತಪಃ ಪೂಜಾ ಚೋರಭಯಂ ನ ಚ ಸರ್ಪಭಯಂ ನ ಚ ವ್ಯಾಘ್ರಭಯಂ ನ ಚ ಮೃತ್ಯುಭಯಂ ಯಸ್ಯಾಪಮೃತ್ಯುಂ ಲಭತೆ ಸರ್ವಂ ಜಯತೆ. ಸುಮುಹೂರ್ತ ಅಸ್ತು ಸುಪ್ರತಿಷ್ಠಿತಮಸ್ತು. ಯಜ್ಞೇನ.
ಎಲ್ಲ ಧರ್ಮ ಎಲ್ಲ ಜಾತಿಯವ್ರು ಬರಬೇಕು. ಈಗ ಜನ ಈ ಜಾತ್ರೆಗೆ ಬಂದರೆ ಬೇಸಿಗೆ ಕಾಲ ಅಲ್ಲದಾಗ್ಬಿಡ್ತಾ ಇದ್ದಾರೆ, ಊಟಕ್ಕೆ ಉಪಚಾರಕ್ಕಿಲ್ದಂಗೆ. ಜಾತ್ರೆ ನೋಡೋದ, ಊಟ ನೋಡೋದ ಅಂಥ ಸಂದರ್ಭದಲ್ಲಿ ನಾವೆಲ್ಲರಿಗೂ ಅವ್ರಿಗೆ ಒಂದು ಮದುವೆ ಊಟ ಥರನೇ ಎಲ್ಲ ಸಹಕಾರ ನೀಡಿದ್ದೀವಿ, ಮಾಡಿದ್ದಾರೆ. ಇನ್ನೂ ವಿಶೇಷವಾಗಿ ಮಾಡ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಸಂಜೆ ಆರು ಗಂಟೆವರೆಗೂ ಹಾಕ್ತೀವಿ ನಾವು, ಇವತ್ತಿಗೆ ಮುಗಿಯೋದಿಲ್ಲ. ಸಂಜೆ ಆರು ಗಂಟೆ ಆಗಲಿ ನಾವೇನೋ ಮಾಡಿ ಕೊಡ್ತೀವಿ. ಬಂದವರಿಗೆ ಸ್ವಾಗತ ಬಯಸ್ತಾ ಇದ್ದೀವಿ ಎಲ್ಲರಿಗೂ. ಮೊದಲನೇದಾಗಿ ಫಸ್ಟ್ ಬಂದಾಗ ಅವ್ರಿಗೆ ಕೂರಿಸಿ ಪಾಣಿಗೆ, ನೀರಿಗೆ ಮಜ್ಜಿಗೆ ಪಾಣಿಗೆ ಎಲ್ಲ ಕೊಟ್ಟಿದ್ದೀವಿ. ಅದಾದಮೇಲೆ ಊಟದ ವ್ಯವಸ್ಥೆ, ಪೂಜೆ ನೆರವೇ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಪೂಜೆನೂ ಇಟ್ಕೊಂಡ್ಬಿಟ್ಟಿದ್ದೀವಿ ಇಲ್ಲ. ಆ ಪೂಜೆ ಮುಗಿಸ್ಕೊಂಡು ಎಲ್ಲರೂ ಕೈ ಮುಗಿದು ಒಳಗಡೆ ಬಂದು ಇದು ಒಂದು ಸಸ್ಯಕಾಶಿ ಅಂತ ತಿಳ್ಕೊಂಡು ಒಳಗಡೆ ಬಂದಿದ್ದರೆ ಎಲ್ಲರಿಗೂ ಸ್ವಾಗತ ಬಯಸುತ್ತಾ ಎಲ್ಲ ಊಟ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಾರೆ. ಯಾವುದೇ ವಿಧ ತೊಂದರೆ ಇಲ್ದಂಗೆ, ಯಾವುದೇ ವಿಧ ಗಲಾಟೆ ಇಲ್ದಂಗೆ. ಅದಕ್ಕೋಸ್ಕರ ಪೊಲೀಸರು ಸಹಕಾರ ಮಾಡಿದ್ದಾರೆ, ಕೈ ಬೋರು ಸಹಾಯ ಮಾಡಿದ್ದಾರೆ, ಎಲ್ಲ ವಿಧವಾದ ಜನರು ಸಹಾಯ ಮಾಡಿದ್ದಾರೆ. ಈ ಒಂದು ಸಹಾಯಕ್ಕೆ ಅವ್ರಿಗೂ ನಾವು ಮರ್ಜಿ ಬಾಚ್ತೇವೆ ಅಂತ ಇಂಥ ಸಂದರ್ಭದಲ್ಲಿ ಸಹಾಯ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಸಂಜೆ ಮುಕ್ತಾಯಗೊಳ್ತಾ ಇದ್ದೀವಿ. ಪ್ರತಿ ಇನ್ನು ಮುಂದಿನ ವರ್ಷ ಹತ್ತು ಸಾವಿರ ಜನ ಮೀರಿದ್ರೂ ಸಹ ನಾವು ಸಹಾಯ ಮಾಡಬೇಕು ಮಾಡಬೇಕು ಅಂತ ತೊಡಬಿಟ್ಟು.
ಒಟ್ಟಿನಲ್ಲಿ ಇಂದು ನಾಡಿನಾದ್ಯಂತ ಹುಣ್ಣಿಮೆಯ ಬ್ರಹ್ಮರಥೋತ್ಸವಗಳು ಹಲವು ನಡೆದವು. ಅದರಲ್ಲಿ ವಿಶೇಷವಾಗಿ ಕದ್ರಿ ಹುಣ್ಣಿಮೆಯ ಬ್ರಹ್ಮರಥೋತ್ಸವ, ಶ್ರೀ ಶ್ರೀನಿವಾಸ ಸ್ವಾಮಿಯ ರಥೋತ್ಸವ ಈ ಒಂದು ಅಗರ ಗ್ರಾಮದಲ್ಲಿ ನಡೆಯಿತು. ಹಾಗೆಯೇ ಈ ಒಂದು ದೇಗುಲದಲ್ಲಿ ಮತ್ತೊಂದು ವಿಶೇಷ ಅಂತಂದ್ರೆ, ಯಾವಾಗ ಬ್ರಹ್ಮರಥೋತ್ಸವಕ್ಕೆ ಮುನ್ನ ಮತ್ತು ನಂತರ ತಿರುಪತಿ ತಿರುಮಲದಲ್ಲಿ ನಡೆಯುವಂತಹ ಉತ್ಸವಗಳು ಅಂದ್ರೆ ಭಗವಂತನ ಮೆರವಣಿಗೆಗಳು, ವಿವಿಧ ವಾಹನಗಳು ಅಂದ್ರೆ ತಿರುಪತಿ ತಿರುಮಲದಲ್ಲಿ ಬಳಸುವಂತಹ ವಾಹನಗಳನ್ನ ಇಲ್ಲೇ ಅದೇ ರೀತಿಯಾದಂತಹ ವಾಹನಗಳನ್ನ ಬಳಸಿ ಆ ಒಂದು ವಾಹನಗಳ ಮೂಲಕ ಶೇಷನಾಗ, ಗರುಡ, ನರಸಿಂಹಸ್ವಾಮಿ ಹಾಗೆಯೇ ಇನ್ನಿತರೆ ವಾಹನಗಳ ಮುಖಾಂತರ ಭಗವಂತನ ಮೆರವಣಿಗೆಯು ಕೂಡ ನಡೆಯುತ್ತದೆ. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಒಂದು ಅಗರ ಗ್ರಾಮದಲ್ಲಿನ ಶ್ರೀ ಶ್ರೀನಿವಾಸ ಸ್ವಾಮಿ ಬ್ರಹ್ಮ ರಥೋತ್ಸವ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಭಾಗವಹಿಸಿ.
ಆ ಎಲ್ಲ ಭಕ್ತರುಗಳಿಗೂ ಮತ್ತು ಈ ಒಂದು ಸುದ್ದಿಯನ್ನ ಕಣ್ತುಂಬಿಕೊಂಡಂತ ಎಲ್ಲ ಭಕ್ತರುಗಳಿಗೂ ಆ ಶ್ರೀನಿವಾಸ ಸ್ವಾಮಿ ಒಳಿತನ್ನ ಮಾಡಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.